ನಮಸ್ಕಾರ ಸ್ನೇಹಿತರೆ, welcome to News with Nanna Voice. ಸ್ನೇಹಿತರೆ, ರಾಜ್ಯದಲ್ಲಿ 13 ಲಕ್ಷ ಅನರ್ಹ BPL card ರದ್ದು. ಸ್ವಯಂ ಪ್ರೇರಿತರಾಗಿ ಬಿಪಿಎಲ್ನಿಂದ ಎಪಿಎಲ್ಗೆ ಬರುವಂತೆ ಸಚಿವ ಕೆಎಚ್ ಮುನಿಯಪ್ಪರವರು ಮನವಿ ಮಾಡಿದ್ದಾರೆ. ಸ್ನೇಹಿತರೆ, ರಾಜ್ಯದಲ್ಲಿ ನಡೆಯುತ್ತಿರುವ BPL card ಪರಿಷ್ಕರಣೆ ಸಂಬಂಧ ಸಚಿವ ಕೆಎಚ್ ಮುನಿಯಪ್ಪರವರು ಹೇಳಿಕೆ ನೀಡಿದ್ದು, ಕೇಂದ್ರ ಸರ್ಕಾರವೇ ರಾಜ್ಯದಲ್ಲಿ 7 ಲಕ್ಷ ಅನರ್ಹ BPL card ಬಗ್ಗೆ ಮಾಹಿತಿ ನೀಡಿದ್ದು, ನಾವು ಕೂಡ ಒಟ್ಟು 13 ಲಕ್ಷ BPL card ಬಗ್ಗೆ ಮಾಹಿತಿ ಸಂಗ್ರಹಿಸಿದ್ದೀವಿ. ಅಕ್ಟೋಬರ್ ಮೊದಲ ವಾರದಲ್ಲಿ ಅನರ್ಹ BPL card ರದ್ದು ಮಾಡುವ ಬಗ್ಗೆ ಸ್ಪಷ್ಟ ಚಿತ್ರಣ ಸಿಗಲಿದೆ ಎಂದು ಹೇಳಿಕೆ ನೀಡಿದ್ದಾರೆ. ಸ್ವಂತ ಕಾರು, ಮನೆ ಕಟ್ಟಿರೋರಿಗೆ BPL card ಬೇಕಾ ಎಂದು ಸಚಿವ ಮುನಿಯಪ್ಪರವರು ಪ್ರಶ್ನೆ ಮಾಡುತ್ತಿದ್ದಾರೆ. ಸ್ವಂತ ಮನೆ, ಸ್ವಂತ ಕಾರು ಹೊಂದಿರುವವರಿಗೆ BPL card ಅವಶ್ಯಕತೆ ಇಲ್ಲ ಎಂದು ಹೇಳಿ ಅಂತಹವರು ಸ್ವಯಂ ಪ್ರೇರಿತರಾಗಿ ಬಿಪಿಎಲ್ನಿಂದ ಎಪಿಎಲ್ಗೆ ಬರಲು ಸಚಿವರು ಮನವಿ ಮಾಡಿದ್ದಾರೆ. ಸ್ನೇಹಿತರೆ, ರಾಜ್ಯದಲ್ಲಿ ಶೇಕಡ 75ರಷ್ಟು ಜನ BPL card ವ್ಯಾಪ್ತಿಗೆ ಬರುತ್ತಾರೆ. ಅಂದರೆ ರಾಜ್ಯದಲ್ಲಿ 1 ಕೋಟಿ 28 ಲಕ್ಷ BPL card ಹೊಂದಿದ್ದು, ಒಟ್ಟು 4 ಕೋಟಿ 50 ಲಕ್ಷ ಜನ ಫಲಾನುಭವಿಗಳಿದ್ದಾರೆ. ಅನರ್ಹ ಕಾರ್ಡ್ ರದ್ದು ಮಾಡಿ ಅರ್ಹರಿಗೆ ಯೋಜನೆಯ ಫಲ ನೀಡುವುದು ಸರ್ಕಾರದ ಉದ್ದೇಶವಾಗಿದೆ. ಆದರೆ ಈ ಕ್ರಮದಿಂದ ಹಲವರಿಗೆ ಭಾರೀ ಆಘಾತ ಉಂಟಾಗಿದ್ದು, ಹಲವು ಜನರು ಈ ತಿಂಗಳು ರೇಷನ್ಗೆ ಎಂದು ಹೋದಾಗ ಹಲವು ಕುಟುಂಬಗಳ ಕಾರ್ಡ್ ರದ್ದಾಗಿದೆ. ಇದರಿಂದ ಅಸಮಾಧಾನಗೊಂಡ ಫಲಾನುಭವಿಗಳು ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಬಡತನ ರೇಖೆಗಿಂತ ಕೆಳಗಿರುವ ಅನೇಕ ಕುಟುಂಬಗಳು ತಮ್ಮ ಪಡಿತರ ಚೀಟಿಗಳನ್ನು ಕಳೆದುಕೊಳ್ಳುವ ಬಗ್ಗೆ ಆತಂಕಗೊಳಗಾಗಿದ್ದಾರೆ. ಹಲವು ಸ್ಥಳೀಯ ನ್ಯಾಯಬೆಲೆ ಅಂಗಡಿಗಳು ಅನರ್ಹ BPL ಕಾರ್ಡ್ದಾರರ ಪಟ್ಟಿಗಳನ್ನು ಪ್ರದರ್ಶಿಸಲು ಪ್ರಾರಂಭಿಸಿವೆ. ಹಾಗಾಗಿ ಸ್ನೇಹಿತರೆ, ನಿಮ್ಮ ರೇಷನ್ ಕಾರ್ಡ್ ಅರ್ಹ ಅಥವಾ ಅನರ್ಹ ಪಟ್ಟಿಯಲ್ಲಿದೆಯೇ ಎಂದು ಅಧಿಕೃತ ಪೋರ್ಟಲ್ ಅಥವಾ ಸ್ಥಳೀಯ ರೇಷನ್ ಅಂಗಡಿ, ಅಂದರೆ ನ್ಯಾಯಬೆಲೆ ಅಂಗಡಿಯಲ್ಲಿ ಪರಿಶೀಲಿಸಿ. ಕೆಲವು ದೋಷಗಳಿಂದಾಗಿಯೂ ಸರ್ಕಾರ ಹಲವು ಕಾರ್ಡ್ಗಳನ್ನು ರದ್ದು ಮಾಡಿರುತ್ತದೆ. ಅಂತಹ ಕಾರ್ಡ್ದಾರರು ದೂರು ನೀಡಿ ನಿಮ್ಮ ಸಮಸ್ಯೆ ಬಗೆಹರಿಸಿಕೊಳ್ಳಿ. ಅರ್ಹರಾಗಿರುವ ಕಾರ್ಡ್ಗಳನ್ನು ಸಹ ಸರ್ಕಾರ ರದ್ದು ಮಾಡಲು ಮುಂದಾಗಿದೆ. ವರ್ಷಕ್ಕೆ 1,20,000 ಆದಾಯ ಇರುವವರು ಕಾರ್ಡ್ ರದ್ದು ಮಾಡಲು ಸರ್ಕಾರ ಸೂಚನೆ ನೀಡಿದೆ. ಸ್ನೇಹಿತರೆ, ಕೂಲಿ ಮಾಡುವವರು ಸಹ ಒಂದು ವರ್ಷಕ್ಕೆ 1,20,000 ದುಡಿಯುತ್ತಾರೆ. ಅಂದರೆ ತಿಂಗಳಿಗೆ 15,000 ದುಡಿದ್ರೂ ಆದಾಯ ವರ್ಷಕ್ಕೆ 1.5 ಲಕ್ಷಕ್ಕೂ ಹೆಚ್ಚಾಗುತ್ತದೆ. ಅವಶ್ಯಕತೆಗೆ ತಕ್ಕಂತೆ ಈಗ ಪ್ರತಿಯೊಂದು ಮನೆಯಲ್ಲಿಯೂ ಟೂ ವೀಲರ್ ಇರುತ್ತೆ. ಅಂತಹ BPL ಕಾರ್ಡನ್ನು ನೀವು ರದ್ದು ಮಾಡಿದರೆ 50 ಲಕ್ಷಕ್ಕೂ ಹೆಚ್ಚು BPL ಕಾರ್ಡನ್ನು ರದ್ದು ಮಾಡಬೇಕಾಗುತ್ತದೆ. ಹಾಗಾಗಿ ಸ್ನೇಹಿತರೆ, ಸರ್ಕಾರ ತನ್ನ ಮಾನದಂಡಗಳನ್ನು ಸಡಿಲಗೊಳಿಸಬೇಕು ಎಂದು ಹಲವು ಜನರು ಪ್ರತಿಭಟನೆ ನಡೆಸುತ್ತಿದ್ದಾರೆ.
ಸ್ನೇಹಿತರೆ, ಈ ವಿಷಯ ಕುರಿತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋ ಉಪಯುಕ್ತವೆನಿಸಿದಲ್ಲಿ ಹೆಚ್ಚು ಜನರಿಗೆ ಶೇರ್ ಮಾಡಿ. ಸರ್ಕಾರಕ್ಕೆ ನಮ್ಮ ಮನವಿ ತಲುಪಲಿ ಹಾಗೂ News with ನನ್ನ Voice ಚಾನಲ್ಗೆ subscribe ಮಾಡಿ. ಇದು ನಿಮ್ಮ ಧ್ವನಿಗೆ ಒಂದು ವೇದಿಕೆ. ಧನ್ಯವಾದಗಳು.